ಹಾಯ್, ನಮಸ್ಕಾರ. IDEA ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
85, 185, 90, 95, 96, ಸರಿಯಾಗಿ 200, 200, 200, 200, 200 ರೂಪಾಯಿ. 200, 205, 10, 210 ರೂಪಾಯಿ. 200, 205, 10, 210, 215, 215, 215, 215 ರೂಪಾಯಿ. ಬರೀ 100, ಬರೀ 100, 150, 60, 65, 75, 80, 90, 200, 205, 10, 15, 20, 220, 220, 25, 225 ರೂಪಾಯಿ. 10, 15, 20, 25, 225 ರೂಪಾಯಿ. ಆರಾಮ. 80, 200, 205, 10, 15, 20, 25, 230, 230, 230 ರೂಪಾಯಿ. ಅಕ್ರಮ್ ಬೈ. 30, 35, 235, 235, 235 ರೂಪಾಯಿ. 50, 60, 70, 75, 80, 90, 200, 205, 10, 15, 20, 25, 30, 235, 40, 240 ರೂಪಾಯಿ. ಅನ್ಮಣ. 9, 200, 205, 10, 15, 20, 25, 30, 35, 40, 45, 50, 250, 250 ರೂಪಾಯಿ.
ಮಲ್ಬರಿ, ಮಲ್ಬರಿ, ಮಲ್ಬರಿ.
255, 255, 255 ರೂಪಾಯಿ. 40, 245, 50, 255, 260, 260 ರೂಪಾಯಿ. ಅಕ್ರಮ್ ಬೈ. 250, 55, 260, 265, 265, 265 ರೂಪಾಯಿ. ಸಿಸಿ. 60, 65, 70, 75, 80, 280, 280, 280, 280, 280, 280 ರೂಪಾಯಿ. 75, 50, 55, 60, 65, 70, 75, 80, 85, 90, 95, ಸೂರ್ಯ 300, 300, 300, 300, 300, 300 ರೂಪಾಯಿ. ನೆಲ್ಲೂರು ಗುಂಟೂರು. 95, 300, 300, 305, 10, 315, 20, 325, 30, 330, 330 ರೂಪಾಯಿ. 15, 20, 25, 30, 35, 40, 45, 50, 350, 350 ರೂಪಾಯಿ. SR company.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.